Hindu fire brand BasanaGowda Patil ರವರ ನಡೆ ಸಂಚಲನ ಮೂಡಿಸ್ತಾ ಇದೆ. Karnataka ರಾಜ್ಯದಲ್ಲಿ ಈ ಸಂಚಲನಕ್ಕೆ ಮುನ್ನುಡಿಯನ್ನ ಬರಿತಾ ಇರುವಂತ ಯತ್ನಾಳ್ ಆ ಪ್ರವಾಸಗಳು ಯಾವ್ಯಾವು ಅಂತ ಕೇಳಿದ್ರೆ, ಎಲ್ಲೆಲ್ಲಿ ಗಣೇಶನ ಹಬ್ಬ ನಡೀತಾ ಇದೆಯೋ, ಎಲ್ಲೆಲ್ಲಿ ಹಿಂದೂಗಳ ಆಹ್ವಾನ ನಡೀತಾ ಇದೆಯೋ ಅಲ್ಲೆಲ್ಲವೂ ಕೂಡ ಭರ್ಜರಿಯಾದ ಎಂಟ್ರಿಯನ್ನು ಕೊಡೋ ಮುಖಾಂತರ ಅಲ್ಲಿ ಒಂದೊಂದು ಮಾತುಗಳನ್ನ ಮುತ್ತಿನಂತೆ ಹಿಂದೂಗಳಿಗೆ ಸಿಡಿಸಿದರೆ ಇನ್ನು ಬೇರೆಯವರಿಗೆ ಬೇರೆ ರೀತಿಯ ಒಂದು ಮುದ್ದುಗುಂಡುಗಳನ್ನೇ ಸಿಡಿಸ್ತಾ ಇದ್ದಾರೆ. ಹಾಗಾದ್ರೆ ಯತ್ನಾಳ್ರವರು ಬಿಜೆಪಿಗೆ ಅನಿವಾರ್ಯವಾಗಬೇಕು ಅಂತಾನೆ ಇಂತಹ ಒಂದು ನಿರ್ದಿಷ್ಟವಾದ ಮತ್ತು ಕಲ್ಪನೆಗೂ ಮೀರಿದ ಹೆಜ್ಜೆಯನ್ನ ಇಡ್ತಿದ್ದಾರಾ ಅನ್ನುವಂಥ ಒಂದಿಷ್ಟು ಮಾಹಿತಿಗಳು ಬರ್ತಾ ಇದೆ. ಹಾಗಾದ್ರೆ ಆ ಮಾಹಿತಿಗಳ ಪಟ್ಟಿಯಲ್ಲಿರುವಂತ ವಿಶ್ಲೇಷಣೆ ಏನು ಅನ್ನೋದನ್ನ ನಿಮ್ಮ ಮುಂದೆ ಸಂಕ್ಷಿಪ್ತವಾಗಿ ಇಡ್ತಾ ಹೋಗ್ತೇನೆ. BasanaGowda Patil ಈತ ದೊಡ್ಡ ಮಟ್ಟದ ಹಿಂದೂ ಫೈರ್ ಬ್ರ್ಯಾಂಡ್ ಅಂತಾನೆ ಬೆಳೆದಿರುವಂತ ನಾಯಕ. ಸೊ ಅದರಲ್ಲಿ ಎರಡು ಮಾತಿಲ್ಲ. ಆದ್ರೆ ಇತ್ತೀಚೆಗೆ ಬಿಜೆಪಿಯಲ್ಲಿ ಉಚ್ಚಾಟನೆ ಮಾಡಿದ್ರು. ಬಿಜೆಪಿಯಲ್ಲಿ ಉಚ್ಚಾಟನೆ ಮಾಡಿದ ನಂತರವೂ ಸಹ ಯಡಿಯೂರಪ್ಪನವರ ಮತ್ತು ಬಿ ಎಸ್ ವೈ ಪುತ್ರ ವಿಜಯೇಂದ್ರ ಅವರ ಏನು ಈ ಒಂದು ನಡೆಯ ವಿರುದ್ಧ ಹೋರಾಟವನ್ನ ಮಾಡ್ತಾ, ಇಲ್ಲ ಇದು ಕುಟುಂಬವನ್ನ ರಾಜಕಾರಣ ಮಾಡ್ತಾ ಇದ್ದಾರೆ, ಅಪ್ಪ ಆದ್ಮೇಲೆ ಮಗ, ಸೊ ಈ ರೀತಿಯಾದಂತಹ ರಾಜಕಾರಣಕ್ಕೆ ನನ್ನ ಧಿಕ್ಕಾರ ಇದೆ, ನಾವೇನು ಬಿಜೆಪಿ ಕಟ್ಟಿಲ್ವಾ, ಹಾಗೆ ಹೀಗೆ ಅಂತ ಸಿಡಿದೇಳ್ತಾ ಇದ್ರು. ಅದು ಉಚ್ಚಾಟನೆ ಆದ ನಂತರವೂ ಕೂಡ ಬಿಡ್ಲಿಲ್ಲ, ಹಾಗೆ ಅದನ್ನ ಮುಂದಕ್ಕೆ ತಗೊಂಡು ಬಂದ್ರು. ಈಗಲೂ ಕೂಡ ಅದನ್ನ ಅವರು ಬಿಟ್ಟಿಲ್ಲ. ಅವಾಗ ಏನ್ ಮಾಡುತ್ತೆ ಹೈಕಮಾಂಡ್? ಸಿಡಿದೇಳುತ್ತೆ. ಹೈಕಮಾಂಡ್ನೇ ಪ್ರಶ್ನಿಸುವಂತೆ ಅದು ಇದು ಎಲ್ಲ ಮಾಡ್ಕೊಂಡು ಬಂದಾಗ ಅದು ನೇರವಾಗಿ ಉಚ್ಚಾಟನೆ ಮಾಡ್ತು. ಉಚ್ಚಾಟನೆ ಮಾಡ್ತೀವಿ ಅಂತ ಉಚ್ಚಾಟನೆ ಮಾಡೋಕ್ಕಿಂತ ಮುಂಚೆ ಹದಿನೈದು ದಿವಸಗಳ ಮುಂಚೆ ಕೂಡ ಹೇಳಿತ್ತು ಬಿಜೆಪಿಯ ಹೈಕಮಾಂಡ್. ಯಾಕಂದ್ರೆ ನೀವು ಉಲ್ಲಂಘನೆ ಮಾಡ್ತಾ ಇದ್ದೀರಿ ಅಂತ ಹೇಳಿ ಇವರನ್ನ ಉಚ್ಚಾಟನೆ ಮಾಡ್ತು. ಆದರೆ ಉಚ್ಚಾಟನೆ ಆದ ಮೇಲೂ ಸಹ ತನ್ನ ನಿರ್ದಿಷ್ಟವಾದಂತಹ ಏನು ಹೇಳಿಕೆಗಳಿದೆ, ಏನು ಬಿ ಎಸ್ ವೈ ಯಡಿಯೂರಪ್ಪನವರ ವಿರುದ್ಧ ಹೇಳಿಕೆಗಳಿದೆ, ಏನು ಬಿ ಎಸ್ ವೈ ವಿಜಯೇಂದ್ರ ಅವರ ವಿರುದ್ಧ ಹೇಳಿಕೆಗಳಿವೆ, ಸೊ ಇವೆಲ್ಲ ಹೇಳಿಕೆಗಳನ್ನ ಇನ್ನೂ ಕೂಡ ಮುಂದುವರಿಸ್ತಾ ಇದ್ದಾರೆ BasanaGowda Patil ಯತ್ನಾಳ್. ಇನ್ನೇನಾದರೂ ಭಾರತೀಯ ಜನತಾ ಪಾರ್ಟಿಗೆ ಸಂದೇಶವನ್ನ ಕೊಡ್ಲಿಕ್ಕೆ ಹೊಟ್ಟಿದಾರ ಯತ್ನಾಳ್ ಅಂತಕಾದ್ರೆ, ಎಲ್ಲೆಲ್ಲಿ ಹಿಂದೂಗಳ ಆಹ್ವಾನ ಇದೆ ಅಲ್ಲೆಲ್ಲವೂ ಕೂಡ ಭರ್ಜರಿ ಮಾತುಗಳನ್ನ ಆಡ್ತಾ ಜನ ಬೆಂಬಲ, ಜನಶಕ್ತಿ, ಜನಸಾಗರದ ಪ್ರೀತಿ ವಿಶ್ವಾಸತೆ ಎಷ್ಟಿದೆ ಅಂತೇಳಿ ಭಾರತೀಯ ಜನತಾ ಪಾರ್ಟಿಗೆ ಅಂದ್ರೆ ಬಿಜೆಪಿಗೆ ತೋರಿಸ್ಲಿಕ್ಕೆ ಹೊರಟಿದ್ದಾರೆ BasanaGowda Patil ಯತ್ನಾಳ್ ಅನ್ನುವಂಥದ್ದು ಬಹು ಸ್ಪಷ್ಟವಾಗಿ ಇಲ್ಲಿ ಉತ್ತರ ಸಿಗುತ್ತೆ, ಬಹು ಸ್ಪಷ್ಟವಾಗಿ ಉತ್ತರ ಸಿಗುತ್ತೆ. ಯಾಕಂದ್ರೆ BasanaGowda Patil ಯತ್ನಾಳ್ ಎಲ್ಲಿಗೆ ಹೋದ್ರೂ ಸಹ ಹಿಂದೂಗಳು ಭರ್ಜರಿಯಾದಂಥ ಸ್ವಾಗತವನ್ನು ಮಾಡ್ಕೊಳ್ತಾರೆ. ಆ ಸ್ವಾಗತದಲ್ಲಿ ಜನಸಾಗರವೇ ಹರಿದು ಬಂದಿರುತ್ತೆ. ನೀವು ಮದ್ದೂರಿನಲ್ಲಿ ನೋಡಿದ್ರಿ, ಮೊನ್ನೆ ನಡೆದಂತ ಮದ್ದೂರಿನಲ್ಲಿ ನೀವು ಗಮನಿಸಿದಾಗ ಜನಸಾಗರ ಮಿತಿ ಮೀರಿತ್ತು. ಎಲ್ಲೋ ಒಂದ್ ಕಡೆ ಇವರ ಮಾತುಗಳಲ್ಲಿ ಸಿಳ್ಳೆ, ಚಪ್ಪಾಳೆ, ಸೌಂಡ್ಗಳು ಕೇಳಿಸ್ತಾ ಇತ್ತು. ಇಷ್ಟೆಲ್ಲ ನಡೀತಿರ್ಬೇಕಾದ್ರೆ ಇಷ್ಟೆಲ್ಲ ನಡೀತಿರ್ಬೇಕಾದ್ರೆ BasanaGowda Patil ಯತ್ನಾಳ್ ಹೇಳ್ಕೊಡ್ತಾ ಇದ್ದಾರೆ ಏನಂತ ಅಂತಂದ್ರೆ, ನಾನು ಮುಂದಿನ ಮುಖ್ಯಮಂತ್ರಿ ಅಂತ. ಇದನ್ನ BasanaGowda Patil ಯತ್ನಾಳ್ರವರೇ ಸ್ವತಃ ಬಾಯಿಂದ ಹೇಳ್ತಾ ಇರುವಂತದ್ದು. ಏನಪ್ಪಾ ಅಂದ್ರೆ ಬಾಯಿಂದಾನೆ, ಅವರ ಬಾಯಿಂದಾನೆ ಹೇಳ್ತಾ ಇರುವಂತದ್ದು ಏನಪ್ಪಾ ಅಂದ್ರೆ, ನಾನು ಮುಂದಿನ ಚುನಾವಣೆಯಲ್ಲಿ ಮುಖ್ಯಮಂತ್ರಿ ಆಗ್ತೀನಿ. ಹಾಗಾದ್ರೆ ಈ ಒಂದು ಮುಖ್ಯಮಂತ್ರಿ ಆಗ್ತೀನಿ ಮುಖ್ಯಮಂತ್ರಿ ಆಗ್ತೀನಿ ಅಂತ ಹೇಳುವ ಮುಖಾಂತರ ಹಿಂದೂಗಳ ಮನದಲ್ಲಿ ಸಿ ಎಂ ಸ್ಥಾನವನ್ನ ಕೊಡಲೇಬೇಕು ಯತ್ನಾಳ್ಗೆ ಅಂತ ದೊಡ್ಡ ಮಟ್ಟದಲ್ಲಿ ಹೋರಾಟಕ್ಕಿಳಿಯುವಂತೆ ಅವರು ಹೇಳ್ತಾ ಇದ್ದಾರೆ. ಅದನ್ನ ತಲೆಯಲ್ಲಿ ತುಂಬುತ್ತಾ ಇದ್ದಾರೆ. ಅಂದ್ರೆ ಮುಖ್ಯಮಂತ್ರಿ ಆಗ್ತೀನಿ ಅಂತೇಳಿ ಇಷ್ಟೆಲ್ಲ ನಡೀತಿದೆ. ಇನ್ನೊಂದು ವಿಚಾರ, ಬಿಜೆಪಿಗೆ ಏನ್ ಹೇಳ್ತಾರೆ ಅಂತಂದ್ರೆ, ಯತ್ನಾಳ್ ಬಿಜೆಪಿಗೆ ಉತ್ತರ ಕೊಡ್ತಾ ಇದ್ದಾರೆ, ಬಿಜೆಪಿಗೆ ಹೇಳ್ತಾ ಇದ್ದಾರೆ ಏನಂತ ಗೊತ್ತಾ? ಇದನ್ನೇ ಹೇಳ್ತಾ ಇರೋದವರು, ನೀವೇನಾದ್ರೂ ನನ್ನ ವಾಪಸ್ ಬಿಜೆಪಿಗೆ ಕರೆಸ್ಕೊಳ್ಳದೆ ಇದ್ರೆ ನಾನು ಹಿಂದುತ್ವದ ಹೊಸ ಪಕ್ಷವನ್ನ ಕಟ್ತೀನಿ ಅಂತೇಳಿ ಯತ್ನಾಳ್ ಬಿಜೆಪಿಗೆ ನೇರ ನೇರವಾಗಿ ವಾಗ್ದಾಳಿಯನ್ನ ಮಾಡಿದ್ದಾರೆ. ಅಂದ್ರೆ ಎಲ್ಲೋ ಒಂದ್ ಕಡೆ ಕೆಲವರು ಹೇಳ್ತಾರೆ ಬ್ಲ್ಯಾಕ್ ಮೇಲ್ ಮಾಡಿದ ಹಾಗೆ ಆಗ್ತಾ ಇದೆ ಇದು ಯತ್ನಾಳ ನಡೆ ಅಂತೇಳಿ. ಆದ್ರೆ ಇದು ಯಾವ ರೀತಿ ಬ್ಲ್ಯಾಕ್ ಮೇಲ್ ಆಗುತ್ತದೆ? ಅವರ ಇರುವಂತಹ ಹೇಳಿಕೆಯನ್ನ ಅವ್ರು ಕೊಡ್ತಾ ಇದ್ದಾರೆ ಯತ್ನಾಳ್. ಯಾವ ರೀತಿ ನೋಡಿ, ಬಿಜೆಪಿಗೆ ನನ್ನ ವಾಪಸ್ ಕರೆಸ್ಕೊಳ್ಳಿ, ಇಲ್ಲ ಅಂದ್ರೆ ನಾನು ಹಿಂದುತ್ವ ಹಿಂದುತ್ವದ ಹೊಸ ಪಕ್ಷವನ್ನ ನಿರ್ಮಾಣ ನಿರ್ಮಾಣ ಮಾಡ್ತೇನೆ, ಕಟ್ತೇನೆ ಅಂತೇಳಿ ಯತ್ನಾಳ್ ಬಹಿರಂಗ ಹೇಳಿಕೆಗಳನ್ನ ನೀಡ್ತಾ ಇದ್ದಾರೆ. ಇಷ್ಟು ಈ ಹೇಳಿಕೆಗಳಲ್ಲಿ ಕಂಡು ಬರ್ತಿರ್ತಕ್ಕಂಥ ವಿಶೇಷತೆ ಏನಂತಂದ್ರೆ ಅವರಿಗಿರುವ ಜನ ಬೆಂಬಲ. ಇವತ್ತು ದಕ್ಷಿಣ ಕನ್ನಡ, ಉತ್ತರ ಕನ್ನಡ ಎಲ್ಲ ಭಾಗಗಳಲ್ಲೂ ಕೂಡ ಯತ್ನಾಳ್ ತನ್ನದೇ ಆದ ಜನಪ್ರಿಯತೆಯನ್ನ ಹೊಂದ್ಕೊಳ್ಳೋಕೆ ಮುಂದಾಗಿದ್ದಾರೆ. ಅದಕ್ಕೆ ಎಲ್ಲೂ ಕೂಡ ಹಿಂದುತ್ವದ ಆಹ್ವಾನ ಇದ್ರೂ ತಪ್ಪಿಸೋದಿಲ್ಲ ಯತ್ನಾಳ್. ಇದು ಯತ್ನಾಳ್ನ ಬಹು ದೊಡ್ಡ ಬೆಳವಣಿಗೆಯ ಸದ್ದಿನ ಸದ್ದಿನ ಗುಂಡುಗಳು ಸಿಡಿತಾ ಇದೆ. ಹಾಗಾದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಯಾವ ಪಕ್ಷದಿಂದ ಸ್ಪರ್ಧಿಸ್ತಾರೆ ಅಥವಾ ಅವರೇ ಸ್ವತಃ ಒಂದು ಪಕ್ಷವನ್ನ ಕಟ್ಟಿ ಸ್ಪರ್ಧಿಸ್ತಾರೋ ಅನ್ನುವ ಆಲೋಚನೆಗಳು ಹೆಚ್ಚಾಗ್ತಿದೆ. ಎಲ್ರಿಗೂ ಅನ್ಕೊಂಡಿತ್ತು ಹೊಸ ಪಕ್ಷ ಕಟ್ಟುವುದಷ್ಟು ಸುಲಭ ಅಲ್ಲ. ಹೊಸ ಪಕ್ಷ ಕಟ್ಟಿದ್ದು ಬಿ ಎಸ್ ವೈ ಯಡಿಯೂರಪ್ಪನವರು ಕಟ್ಟಿದ್ರು, ಕೆ ಜಿ ಎಫ್ ಅಂತ ಏನೋ ಒಂದು ಕಟ್ಟಿದ್ರು, ಅದರಿಂದ ಮತ್ತೆ ಆಚೆ ಬಂದು ಭಾರತೀಯ ಜನತಾ ಪಾರ್ಟಿಯಲ್ಲೇ ಬಂದರು. ಅವತ್ತು ಬಿಜೆಪಿಗೂ ಕೂಡ ಅನಿವಾರ್ಯ ಆಗಿತ್ತು ಬಿ ಎಸ್ ವೈ ಯಡಿಯೂರಪ್ಪನವರಿಲ್ಲದೆ, ಅವತ್ತು ಬಿಜೆಪಿ ಇಲ್ಲದೆ ಬಿ ಎಸ್ ವೈ ಯಡಿಯೂರಪ್ಪನವ್ರಿಗೂ ಕೂಡ ಅನಿವಾರ್ಯ ಆಗಿತ್ತು. ಆದರೆ ಇವತ್ತು ಆ ಥರ ಇಲ್ಲ. ಯಾಕಂದ್ರೆ ಬಿಜೆಪಿಗೆ ಯತ್ನಾಳ್ ಇಲ್ಲದೆ ಅನಿವಾರ್ಯತೆ ಅಂತ ಬಂದರೆ ಅದು ಹಿಂದುತ್ವದ ಫೈರ್ ಬ್ರ್ಯಾಂಡ್ ಅನ್ನುವ ಕಾರಣಕ್ಕೆ ಅನಿವಾರ್ಯವಾಗಬಹುದು. ಆದರೆ ಇನ್ಯಾವುದೇ ರೀತಿ ಇಲ್ಲ, ಬಿಜೆಪಿಯಲ್ಲಿ ನಾಯಕರೇ ಇಲ್ಲ ಅನ್ನುವಂಥದ್ದು ಅಂತಹ ಸ್ಥಿತಿ ಏನಿಲ್ಲ. ಬಿಜೆಪಿಯಲ್ಲಿ ನಾಯಕರಿದ್ದಾರೆ. ಆದರೆ ಯತ್ನಾಳ್ಗೂ ಕೂಡ ಏನಂತಂದ್ರೆ ಬಿಜೆಪಿನೇ ಅನಿವಾರ್ಯ ಅನ್ನೋ ಹಾಗೆ ಕಾಣಿಸ್ತಿದೆ ಅಂತ ಅನ್ಕೊಂಡ್ರೆ ಅವರು ಬಾಯಿಂದಾನೇ ಹೇಳ್ತಾರೆ, ಬಾಯಿಂದಾನೇ ಹೇಳ್ತಾರೆ ಅಂದ್ರೆ ಅವ್ರ ಬಾಯಿಂದಾನೇ ಹೇಳ್ತಾರೆ. ಯತ್ನಾಳ್ ಏನಂತ ಹೇಳ್ತಾರೆ ಗೊತ್ತಾ? ನಾನು ಮುಂದಿನ ಮುಖ್ಯಮಂತ್ರಿ ಅಂತ, ನಾನು ಹೊಸ ಪಕ್ಷ ಕಟ್ತೀನಿ ಅಂತ, ಹಿಂದುತ್ವದ ಪಕ್ಷ ಕಟ್ತೀನಿ ಅಂತ ಇಷ್ಟೆಲ್ಲ ಹೇಳ್ತಿರ್ಬೇಕಾದ್ರೆ ಯತ್ನಾಳ್ನ ಈ ನಡೆ ಗೋಚರವೆನಿಸ್ತಿದೆ, ರೋಮಾಂಚನವೆನಿಸ್ತಿದೆ. ಇಷ್ಟೆಲ್ಲ ನಡೀತಿರ್ಬೇಕಾದ್ರೆ ಯತ್ನಾಳ್ ಇಟ್ಟಿರುವ ಪ್ರತಿಯೊಂದು ಹೆಜ್ಜೆಯ ನಿರ್ದಿಷ್ಟವಾದಂತಹ ಏನ್ ಅವರ ಹೆಜ್ಜೆಗಳಿದೆಯಲ್ಲ, ಈ ಹೆಜ್ಜೆಗಳ ಒಂದು ಅಳತೆಯನ್ನ ನೋಡಿದ್ರೆ ಬಹುತೇಕ ಭಾರತೀಯ ಜನತಾ ಪಾರ್ಟಿಗೆ ಸಡ್ಡು ಹೊಡೆದು ಹೊಸ ಪಕ್ಷವನ್ನ ನಿರ್ಮಾಣ ಮಾಡಬಹುದಾ ಹಿಂದೂ ಫೈರ್ ಬ್ರ್ಯಾಂಡ್ ವಿಜಯಪುರದ BasanaGowda Patil ಯತ್ನಾಳ್ ಅನ್ನುವ ನಡೆ, ಈ ಒಂದು ಹೆಸರಿನ ಒಂದು ಹಿಂದುತ್ವದ ಫೈರ್ ಬ್ರ್ಯಾಂಡ್ನ ನಡೆ ಯಾವ ಮಟ್ಟಕ್ಕೆ ಹೋಗಿ ತಲುಪಲಿದೆ? ರಾಜಕೀಯ ರಾಜಕಾರಣದಲ್ಲಿ BasanaGowda Patil ಯತ್ನಾಳ್ರ ಭವಿಷ್ಯ ಏನಾಗಲಿದೆ ಅನ್ನುವಂಥದ್ದು ಬಹುತೇಕ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಇತಿಹಾಸ ಪುಟವನ್ನ ಈ ರಾಜ್ಯದ ಜನತೆ ಬರೀತಾರೆ ನಿಜಕ್ಕೂ ಕೂಡ. ಯಾಕಂದ್ರೆ ಹೊಸ ಪಕ್ಷವನ್ನ ಕಟ್ಟಿದ್ರು ಅಂತ ಅನ್ಕೊಳ್ಳಿ BasanaGowda Patil ಯತ್ನಾಳ್, ಆದ್ರೆ ಹೊಸ ಪಕ್ಷಕ್ಕೆ ಎಷ್ಟು ಜನಗಳ ಬೆಂಬಲ ಸಿಗ್ತದೆ, ಎಷ್ಟು ಶಾಸಕರು ಆಯ್ಕೆ ಆಗ್ತಾರೆ, ಅದ್ರ ಮೇಲೆ ಅಲ್ವಾ ಬಸನಗೌಡ ಪಾಟೀಲ್ರ ಸಾಮರ್ಥ್ಯ ಎಷ್ಟಿದೆ ಅಂತ ಗೊತ್ತಾಗೋದು, ಬಿಜೆಪಿಯ ಸಾಮರ್ಥ್ಯ ಏನು ಅಂತ ಗೊತ್ತಾಗೋದು. ಹಾಗಾಗಿ ಬಹುತೇಕ ಇದು ಭಾರತೀಯ ಜನತಾ ಪಾರ್ಟಿಯಲ್ಲೂ ಮತ್ತು ಯತ್ನಾಳ್ಗೂ ಜಿದ್ದಾಜಿದ್ದಿ ಬಿದ್ದಿದ್ದೇ ಆದ್ರೆ, ಹೊಸ ಪಕ್ಷ ಕಟ್ಟಿದ್ದೇ ಆದ್ರೆ ಕಾಂಗ್ರೆಸ್ಗೆ ಲಾಭವಿದೆಯಾ? ಕೆಲವರ ಪ್ರಶ್ನೆ ಮೂಡ್ತದೆ, ಹೌದಪ್ಪ, ಹಿಂದೂಗಳು ಅಂದಾಗ ಭಾರತೀಯ ಜನತಾ ಪಾರ್ಟಿಯನ್ನ ಬೆಂಬಲಿಸ್ತಕ್ಕಂತಹ ಸಮಾಜ, ಆದ್ರೆ ಇದ್ದಕ್ಕಿದ್ದಂತೆ ಇಂತಹ ಒಂದು ಫೈರ್ ಬ್ರ್ಯಾಂಡ್ ಹೊಸ ಪಕ್ಷ ಕಟ್ಟಿಸಿದಾಗ ಆ ಕಡೆ ಈ ಕಡೆ ಡಿವೈಡ್ ಆಗ್ಬಿಟ್ರೆ ಹೆಂಗೆ? ಆವಾಗ ಬಹುತೇಕ ಕಾಂಗ್ರೆಸ್ಗೆ ಆ ಲಾಭ ಆಗ್ಬಿಡುತ್ತಾ ಅಂತ ನೋಡಿ. ಕಾಂಗ್ರೆಸ್ಗೆ ಲಾಭ ಆಗುತ್ತಾ ಅನ್ನುವಂಥ ಪ್ರಶ್ನೆನೇ ಬರೋದಿಲ್ಲ. ಯಾಕಂದ್ರೆ ಎಷ್ಟೇ ಡಿವೈಡ್ಸ್ ಆದ್ರೂ ಕೂಡ ಎಷ್ಟೇ ಡಿವೈಡ್ ಆದ್ರೂ ಕೂಡ ಯತ್ನಾಳ್ಗೆ ಒಂದು ಹತ್ತು ಸೀಟ್ ಬಂದು ಅಂತ ಇಟ್ಕೊಳ್ಳಿ, ಒಂದು ಹತ್ತು ಸೀಟ್ ಬಂತು ಅಂತ ಇಟ್ಕೊಳ್ಳಿ, ಆ ಹತ್ತು ಸೀಟ್ ತಗೊಂಡು ನೀನು ಕಾಂಗ್ರೆಸ್ಗಂತೂ ಹೋಗಲ್ಲ, ಸಾಧ್ಯನೇ ಇಲ್ಲ. ಇನ್ನು ಆ ಜೆ ಡಿ ಎಸ್ಗೆ ಹೋದ್ರೆ ಅದೇನು ಮೆಜಾರಿಟಿ ಆಗೋಲ್ಲ, ಸಾಧ್ಯನೇ ಇಲ್ಲ. ಅವ್ರು ಎಲ್ಲಿಗೆ ಬರಬೇಕು? ಭಾರತೀಯ ಜನತಾ ಪಾರ್ಟಿಗೆ ಬರಬೇಕು. ಭಾರತೀಯ ಜನತಾ ಪಾರ್ಟಿ ಎಲ್ಲಿಗೆ ಹೋಗ್ಬೇಕು? ಯತ್ನಾಳ್ರನ್ನ ಕರ್ಕೊಂಡು ಬರಕ್ಕೆ ಹೋಗ್ಬೇಕು. ಹಿಂಗಾಗಿ ಭಾರತೀಯ ಜನತಾ ಪಾರ್ಟಿಗೂ ಯತ್ನಾಳ್ಗೂ ಅನಿವಾರ್ಯತೆ ಇದೆ. ಹೊಸ ಪಕ್ಷ ಕಟ್ಟಿ ಏನಾದರೂ ಅಷ್ಟಕ್ಕಷ್ಟು ಎಂ ಎಲ್ ಎಗಳು ಗೆದ್ಕೊಂಡು ಬಿಟ್ರೆ, ಅಷ್ಟು ಕ್ಷೇತ್ರಗಳಲ್ಲೂ ಆ ರಾಜಕೀಯ ನಾಯಕರು ಈ ಯತ್ನಾಳ್ರವರ ಶಾಸಕರು ಗೆದ್ಕೊಂಡು ಬಿಟ್ರೆ ಮುಗಿತಲ್ಲ, ಮುಖ್ಯಮಂತ್ರಿ ಆಗೇ ಆಗ್ತಾರೆ. ಆದ್ರೆ ಅಷ್ಟು ಸುಲಭ ಅಲ್ಲ. ಏನು ಆಗ್ತದೆ ರಾಜಕೀಯ ರಾಜಕಾರಣದಲ್ಲಿ, ಇನ್ನಷ್ಟು ಏನೇನು ನಡೆಯಲಿದೆ ಅನ್ನುವಂಥದ್ದು ಮತ್ತಷ್ಟು ಮಹತ್ವದ ಬೆಳವಣಿಗೆಯ ಮಾಹಿತಿಯನ್ನ ನೀಡ್ತಾ ಇರುತ್ತೆ ನಮ್ಮ ಕನ್ನಡವನ್ನ ಪತ್ರ ಯೂಟ್ಯೂಬ್ ಚಾನಲ್. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ರಾಜಕೀಯ ಸುದ್ದಿಯೊಂದಿಗೆ ಭೇಟಿಯಾಗೋಣ.